ಎಲ್ಲರಿಗೂ ನಮಸ್ಕಾರ. ನಾನು ರಂಗನಾಥ್. ಇವತ್ತಿನ 231ನೆಯ ಬೆಳಕು ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೀನಿ. ಇಂಡಸ್ TMTಯ ಸಹಯೋಗದಲ್ಲಿ ಪವರ್ಡ್ ಬೈ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಸುದರ್ಶನ್ ಸಿಲ್ಕ್ಸ್ ಹಾಗೂ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲವರ್ ಸೋಪ್. ವಿಶೇಷ ಭಾಗಿದಾರರಾಗಿ Vasavi Credit Cooperative Society, Shalimar Golti ಹಾಗೂ ಉಲ್ಲಾಸ ಅಗರಬತ್ತಿ ಮತ್ತು ಹೆಚ್ಚುವರಿ ನೆರವಿನಲ್ಲಿ ಇಂಡಿಯಾ ಸ್ವೀಟ್ ಹೌಸ್ ಮತ್ತು ಆಕ್ಟ್ರಿಮೇಡ್ ಪ್ಲಾಂಟ್ ಸೈನ್ಸ್. ಸುಮಾರು 10 ವರ್ಷ ಅಥವಾ 8, 9, 8 ವರ್ಷ, 9, 7 ವರ್ಷ, 6 ವರ್ಷ ಎಷ್ಟೋ ಹಿಂದೆ, ವರ್ಷದ ಹಿಂದೆ ಅಷ್ಟಿಟ್ಕೊಳ್ಳೋಣ, ಈ ಸಂಘಟನೆಗೆ ಒಂದು ಸಣ್ಣ ನೆರವು ಲಭಿಸಿತ್ತು ಅನ್ನೋದು ನಮ್ಮ ನೆನಪು. ಅವತ್ತಿನ ದಿನದಲ್ಲಿ ಅವರು ಪಬ್ಲಿಕ್ ಹೀರೋ ಆಗಿದ್ರು. ಹಾಗಾಗಿ ಅದಕ್ಕೊಂದು ಸಣ್ಣ ನೆನಪು, ಒಂದು ಸಣ್ಣ ನೆರವು ಸಿಕ್ಕಿತ್ತು ಅಂತ ನೆನಪು. ಸಾಮಾನ್ಯವಾಗಿ ನಾವು ಒಂದೇ ಸಂಸ್ಥೆಯನ್ನ ಎರಡೆರಡು ಬಾರಿ ನೆರವಿನ ವಿಚಾರದಲ್ಲಿ ಕೈಗೆತ್ಕೊಳ್ಳಲ್ಲ. Because we think somebody else deserves also, ಬೇರೆಯವ್ರಿಗೂ ಅನಿವಾರ್ಯತೆ ಇರಬಹುದೇನೋ ಅನ್ನೋ ಲೆಕ್ಕಾಚಾರ. ಆದರೆ ಈ ಪ್ರಕರಣದಲ್ಲಿ ನನ್ನ ಸಹೋದ್ಯೋಗಿಗಳು ಅರಿತುಕೊಂಡಿರುವ ಪ್ರಕಾರದಲ್ಲಿ ಅದು ಬಹಳ ಶಿಸ್ತುಬದ್ಧವಾಗಿ ಮತ್ತು ಸಮಾಜಮುಖಿ ತನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈಗ ಅದಕ್ಕೆ ಅವಶ್ಯವಿರುವಂತಹ ಈ ಸಣ್ಣ ನೆರವನ್ನು ಕೊಡದೇ ಇದ್ದರೆ ಅದಕ್ಕೆ ಅಪಚಾರ ಆಗಬಹುದೇನೋ ಎಂಬ ಏಕೈಕ ಕಾರಣಕ್ಕೆ ಕೈಗೆ ತೆಗೆದುಕೊಂಡಂಗಿದೆ. ಚನ್ನರಾಯಪಟ್ಟಣದ ವಂದೇ ಮಾತರಂ ಟ್ರಸ್ಟಿನ ಕಾರ್ಯ ಇದು. ಬೇಡಿಕೆ ಹೀಗೆ.
ಇದು ಚನ್ನರಾಯಪಟ್ಟಣದಲ್ಲಿ ವಂದೇ ಮಾತರಂ ಟ್ರಸ್ಟ್ನ ಅಡಿಯಲ್ಲಿ ನಡೀತಾ ಇರುವಂತಹ ಮಾತೃಭೂಮಿ ಉಚಿತ ವೃದ್ಧಾಶ್ರಮ. ಕುಟುಂಬದಲ್ಲಿ ಆಸರೆ ಇಲ್ಲದ, ನೆಲೆ ಇಲ್ಲದ ವಯೋವೃದ್ಧರಿಗೆ ಮನೆಯಾಗಿದೆ. ಯಾರೂ ಇಲ್ಲ ಅಂಥೇಳಿ ಬಂದವರಿಗೆ ನಾವಿದ್ದೇವೆ ಅಂಥೇಳಿ ನೆರಳಾಗಿ ನಿಂತಿದೆ. ಹೆಚ್ಚು ಕಡಿಮೆ 15 ವರ್ಷಗಳಿಂದ ವಯೋವೃದ್ಧರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಈ ಸಂಸ್ಥೆಯಲ್ಲಿ ಅದರ ಮುಖ್ಯಸ್ಥರಾದ ನಾಗಣ್ಣ ದಂಪತಿ ಇಲ್ಲಿಗೆ ಬರುವ ವಯೋವೃದ್ಧರ ಆರೈಕೆ ಮಾಡುವ ಜೊತೆಗೆ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನೂರಾರು ಜನರಿಗೆ ಕಣ್ಣು, ಹೃದಯದ ಚಿಕಿತ್ಸೆ, ಕೃತಕ ಕೈಕಾಲು ಜೋಡಣೆಯ ಕೆಲಸ ಕೂಡ ಆಗ್ತಿದೆ. ಇಲ್ಲಿ ಇಳಿ ವಯಸ್ಸಿನ ವೃದ್ಧರಷ್ಟೇ ಅಲ್ಲ, ಕ್ಯಾನ್ಸರ್, TB, HIV ಸೋಂಕಿತರು ಕೂಡ ಇಲ್ಲಿದ್ದಾರೆ. ಸಂಸ್ಥೆಯಲ್ಲಿಯೇ 2 ತುರ್ತು ಆಂಬ್ಯುಲೆನ್ಸ್ಗಳಿದ್ದು ಜಿಲ್ಲಾ ಮಾತ್ರವಲ್ಲದೆ ರಾಜ್ಯದ ನಾನಾ ಕಡೆಗಳಿಂದ ವಯೋವೃದ್ಧರನ್ನ ಇಲ್ಲಿಗೆ ಕರೆತಂದು ಟ್ರೀಟ್ಮೆಂಟ್ ಅನ್ನು ಕೊಡಿಸಲಾಗ್ತಿದೆ. ಹಾಲಿ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ 150 ಮಂದಿ ಉಳಿದುಕೊಂಡಿದ್ದಾರೆ.
ಈ ಸಂಸ್ಥೆಯ ಮತ್ತೊಂದು ಮಾದರಿ ಕೆಲಸ ಅಂದ್ರೆ ಕುಟುಂಬದಲ್ಲಿ ಜಗಳ ಮಾಡಿಕೊಂಡು ಇಲ್ಲಿಗೆ ಬಂದ ಎಷ್ಟೋ ವೃದ್ಧರ ಮನವೊಲಿಸಿ ಅವರ ಕುಟುಂಬದವರನ್ನ ಕರೆಸಿ ರಾಜಿ ಪಂಚಾಯಿತಿ ಮಾಡಿಸಿ ಮರಳಿ ಅವರವರ ಮನೆಗಳಿಗೆ ಕಳುಹಿಸಿಕೊಡಲಾಗಿದೆ. ಅಷ್ಟೇ ಅಲ್ಲ, ಬೀದಿ ಬದಿಯ ಮಕ್ಕಳಿಗೆ, ಭಿಕ್ಷುಕರಿಗೆ ಸಹಾಯ ಹಸ್ತವನ್ನು ಕೂಡ ಚಾಚಲಾಗ್ತಿದೆ. ಕೊರೋನಾ ವೇಳೆ ಸಂಸ್ಥೆಯಲ್ಲಿ ನಿತ್ಯ ಅನ್ನದಾಸೋಹವನ್ನು ಕೂಡ ಮಾಡಲಾಗ್ತಿತ್ತು. ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಕೂಡ ಒದಗಿಸಲಾಗ್ತಿತ್ತು. ನೂರಾರು ಅನಾಥ ಶವಗಳ ಅಂತ್ಯ ಸಂಸ್ಕಾರ ಕೂಡ ಮಾಡಲಾಗಿದೆ. ದಾನಿಗಳ ಸಹಕಾರದಿಂದ ಕಳೆದ 1.5 ದಶಕದಿಂದ ಬಾಡಿಗೆಯ ಜಾಗದಲ್ಲಿ ಈ ಸಂಸ್ಥೆ ನಿಸ್ವಾರ್ಥ ಸೇವೆಯನ್ನ ಮುಂದುವರಿಸಿಕೊಂಡು ಬಂದಿದೆ. ಸದ್ಯ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಅಡುಗೆಯ ಪಾತ್ರೆಗಳು, ಆಹಾರ ಸಾಮಗ್ರಿಗಳು, ಬೆಡ್ಶೀಟ್, ದಿಂಬು, ಮಂಚಗಳ ಅವಶ್ಯಕತೆ ತುಂಬಾನೇ ಇದೆ. ಹಾಗಾಗಿ ಸಹಾಯ ಮಾಡಿ ಅಂತ ಹೇಳಿ ಈ ದಂಪತಿ ಬೆಳಕು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೆತ್ತ ಮಕ್ಕಳೇ ಅಪ್ಪ ಅಮ್ಮನನ್ನ ದೂರ ಮಾಡುವ ಈ ಕಾಲದಲ್ಲಿ ಮಕ್ಕಳ ಸ್ಥಾನದಲ್ಲಿ ನಿಂತು ಮಕ್ಕಳಂತೆಯೇ ಆರೈಕೆ ಮಾಡ್ತಾ ಇರುವ ಈ ಸಂಸ್ಥೆಗೆ ಸಾಥ್ ನೀಡುವ ಸಂಕಲ್ಪ ನಮ್ಮದು. ಕ್ಯಾಮರಾಮನ್ ನಾಗರಾಜ್ ಜೊತೆ ಶಶಿಧರ್ ಬಿಸಿ, ಪಬ್ಲಿಕ್ ಟಿವಿ, ಹಾಸನ.
ದಂಪತಿಗಳು ನಡೆಸ್ಕೋತಾ ಇರುವಂಥದ್ದು ನಾಗಣ್ಣ ತಾವು ಮತ್ತು ವಿಜಯ ತಾವು. ಈ ಆಶ್ರಮದಲ್ಲಿ ಸದ್ಯಕ್ಕೆ ನಾವೊಂದು ಪ್ರೋಗ್ರಾಮಿಗೆ ಬರ್ತಾ ಇದ್ದೀವಿ ಎಂದಾಗ ನಮ್ಮ ಆಶ್ರಮದಲ್ಲಿ ಇಂಥವ್ರು ಇದ್ದಾರೆ ನೋಡಿ ಅನ್ನಕ್ಕೆ ಒಂದಿಬ್ಬರನ್ನ ಕರ್ಕೊಂಬಂದಿರ್ತಾರೆ. ಅವ್ರ ಅವಶ್ಯಕತೆ ಇರಲಿಲ್ಲ, ಸ್ಟಿಲ್ ಪಾಪ ಅವ್ರನ್ನ ಕರ್ಕೊಂಬಂದಿದ್ದಾರೆ. ಹಾಗಾಗಿ ಅವ್ರನ್ನ ನಾನು ಪರಿಚಯ ಮಾಡಿಸ್ಬೇಕಷ್ಟೆ. ಸಣ್ಣಮ್ಮನವರು ತಾವು. ಸಣ್ಣಮ್ಮನವರೇ, ನಿಮ್ಮ ಹೆಸರೇನು?
ಸಣ್ಣಮ್ಮ.
ಯಾವ ಊರು?
ನಾನು ಮಳಲಿ.
ಆ
ಮಳ್ಳಿ.
ಮಳಲಿ.
ಹ್ಞೂ.
ಎಲ್ಲೈತದ?
ಹಾಸನದ ಹತ್ರ.
ಹಾ.
ಚನ್ನಪಟ್ಟಣಕ್ಕೆ ಬರ್ತೈತೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆಲ್ಲ 80 ನಡೀತೈತೆ.
ನೀವು ರಾಮಯ್ಯನವರೇ?
ಸರ್.
ತಮ್ಮ ಹೆಸರೇನು?
ರಾಮಯ್ಯ.
ಕಣ್ಣಿಲ್ಲಿ ಕಾಣಲ್ವೇ?
ಎರಡೂ ಕಾಣಲ್ಲ ಸರ್. ಒಂದು ಮೊದಲೇ ಹೋಗ್ಬಿಟ್ಟಿತ್ತು, ಎಡಗಡೆದು.
ಹಾ. ಹಾ.
ಇದೊಂದೇ ಕಾಣ್ತಾ ಇತ್ತು.
ಹಾ.
ಆಪ್ರೇಷನ್ ಮಾಡಿಸಿದ್ದು.
ಹಾ, ಬರ್ಲಿಲ್ಲ.
ಬಂತು.
ಹಾ.
10 ವರ್ಷ ಚೆನ್ನಾಗಿ ಕಾಣ್ತು.
ಅಯ್ಯೋ.
ಮತ್ತೆ ಈಗ 3-3.5 ವರ್ಷ ಆಗೋಯ್ತು. ಇದಕ್ಕಿದ್ದಾಗೆ ಮಂಕಾಗಿ ಹೊಂಟೋಗ್ಬಿಡ್ತು.
ಹೋಗ್ಲಿ ಬಿಡ್ರಿ, ಇನ್ನೇನ್ ನೋಡ್ಬೇಕು ನೀವೀಗ?
ಹಾಂ.
ನೋಡಿರೋದೇ ಸಾಕಲ್ಲ ಜೀವನದಲ್ಲಿ.
ಹೌದು.
ಹಾ.
ಹಾಂ.
ನೀವ್ ಯಾಕೆ ಹೋದ್ರಿ ವೃದ್ಧಾಶ್ರಮಕ್ಕೆ?
ಹಂಗೆ ಹಿಂಗೆ ದೇವಸ್ಥಾನ ಹತ್ರ ಕೂತಿದ್ದೆ.
ಯಾಕೆ?
ಏನೋ ಹಿಂಗೆ ಬೇಜಾರಾಗ್ಬಿಟ್ಟು ನಿಮ್ಮ
ಅವನು ಯಾವ ದೇವ್ರು ಮತ್ತೆ ನಿಮ್ಗೆ ದಾರಿ ತೋರಿಸ್ದೆ ಇದ್ಮೇಲೆ?
ದೇವಸ್ಥಾನ ಹತ್ರ ಕೂತಿದ್ದೆ.
ಹಾ.
ಹಿಂಗೆ ನಮ್ಮ ನಾಗಣ್ಣವರು ಬಂದು ಕರ್ಕೊಂಡು 2 ವರ್ಷದಿಂದ ಅವರೇ ಸಾಕ್ತಾ ಅವ್ರೆ.
ಹಾ. ಹಾ. ನೀವ್ ಏನ್ ಮಾಡ್ತಿದ್ರಿ ಮೊದ್ಲು?
ಮೊದಲು ಅಡುಗೆ ಕೆಲಸ ಮಾಡ್ತಾರೆ.
ನಿಮ್ಮೂರು ಯಾವುದು?
ಮೈಸೂರು.
ಮಕ್ಕಳಿಲ್ವೇ?
ಮಕ್ಕಳು ಅದು ಮದುವೆ ಆಗಿ ಒಂದು ವರ್ಷದಲ್ಲಿ ಅವ್ರಿಗೂ ನನಗೂ ಸರಿ ಬರಲಿಲ್ಲ, ಬಿಟ್ಟೋಯ್ತು.
ನೀವೇ ಬಿಟ್ರೋ ಅವರೇ ಬಿಟ್ರೋ?
ಅವಳೇ ಬಿಟ್ಟು.
ಅವಳೂನ ಅವನೂನ?
ಅವಳ.
ಹೆಣ್ಣ ಗಂಡ?
ಹಾಂ, ಹೆಣ್ಣು ಹೆಣ್ಣು.
ಗಂಡ ಹೆಣ್ಣ? ಒಂದೇ ಮಗಳ?
ಹಾಂ.
ಅವ್ರು ಚೆನ್ನಾಗಿದ್ದಾರಾ?
ಅವ್ರಿಗೆ ತಕ್ಕಂತೆ ಸುಮಾರಾಗಿದ್ದಾರೆ.
ಈಗ ಟಚ್ ಇಲ್ವಾ ಅವ್ರದ್ದು?
ಇಲ್ಲ, ಆದರೆ 30 ವರ್ಷದ ಮೇಲೆ ಆಗೋಯ್ತು.
ಫೋನು ಇಲ್ವಾ?
ಏನೂ ಇಲ್ಲ.
ಫಾದರ್ಸ್ ಡೇ ದಿನ ಅದು ಇಲ್ಲ.
ಹ್ಞೂ, ಇಲ್ಲ.
ಆಯ್ತು ತಗೊಳಪ್ಪ, ಯಾವ ಫಾದರ್ಸ್ ಡೇ ವೇಸ್ಟ್. ಯಾರೂ ಇಲ್ಲ.
ಇಲ್ಲ.
ಮತ್ತೆ ಇಲ್ಲಿ ಯಾರು ನೋಡ್ಕೊಳ್ಳೋರು ನಿಮ್ಮನ್ನ?
ಈಗ ನಮ್ಮ ನಾಗಣ್ಣವರು ಆಶ್ರಮ ಮಾಡಿದ್ದಾರೆ.
ಚೆನ್ನಾಗಿ ನೋಡ್ಕೋತಾರ?
ವೃದ್ಧ ಚೆನ್ನಾಗಿ 2 ವರ್ಷದಿಂದ ಎಲ್ಲ ಔಷಧಿ, ಊಟ, ಬಟ್ಟೆ, ತಿಂಡಿ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. 150 ಜನಕ್ಕೆ ನೋಡ್ಕೊಳ್ತಾ ಇದ್ದಾರೆ.
ನೀವೇನು ಹೆಲ್ಪ್ ಮಾಡ್ತೀರಿ ಅವ್ರಿಗೆ?
ಹಾಂ, ನಾವು ಏನು ಈಗ ನಮ್ಮ ಕೈಯಲ್ಲಿ ಏನಾಗಲ್ವಲ್ಲ ಸರ್, ಏನು ಮಾಡೋದು?
ನೀವು ಏನು ಮಾಡಲ್ಲ ಅಂತ. ಸಣ್ಣಮ್ಮನವ್ರೆ, ಏನ್ ನಿಮ್ ವಿಚಾರ?
ಹಾಂ, ನನ್ನ ವಿಚಾರ ಏನಿಲ್ಲ. ನನಗೆ ಯಾರು ಮಕ್ಕಳು ಮರಿ ಗಂಡ ಯಾರು ಇಲ್ಲ, ನೋಡ್ಕೊಳ್ಳೋರಿಲ್ಲ.
ಮದುವೆನೇ ಆಗಲಿಲ್ವಾ?
ಮದುವೆ ಆಗಿದ್ದೆ, ನನ್ನ ಮೇಲೆ ಬೇರೆ ತಂದ್ಕೊಂಡು ಅವ್ರಿಗೆ ಎರಡು ಗಂಡು ಮಕ್ಕಳದೆ. ನನ್ನ ಕಷ್ಟ ಸುಖ ಕೇಳೋಕ್ಕಿಲ್ಲ.
ನಿಮ್ಮ ಯಜಮಾನ್ರಿಲ್ಲ?
ಸತ್ತೋದ್ರು.
ಮಕ್ಕಳು
ಮಕ್ಕಳು ಒಂದು ಹೆಣ್ಮಗುತ್ತು, ಸತ್ತೋದ್ರು.
ಅವರೂ ಇಲ್ಲ. ಈಗ ಯಾರೂ ಇಲ್ಲ.
ಅವರು ನನಗೆ ಯಾರು.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿಗೆ ಬಂದು?
ನಾನು ಇಲ್ಲಿ ಬಂದು 2 ವರ್ಷ ಆಯಿತು.
ಎಲ್ಲಿಗೆ ಇದಕ್ಕೆ ವೃದ್ಧ ಎಲ್ಲಿ ಕರ್ಕೊಂಬಂದ್ರು ಅವರು?
ನಾಗಣ್ಣ ಅವ್ರು ನಾನು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಹೊರ್ಟ ಕೂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ.
ಹ್ಮ್
ಆವಾಗ ಪೊಲೀಸ್ನವರು ಅವ್ರನ್ನ ಕರೆಸಿ ಕರ್ಕೊಂಡು ಹೋಗಪ್ಪ ಅಂತ ಕರೆಸಿ 2 ವರ್ಷದಿಂದ ನೋಡ್ಕೊತಾವ್ರೆ.
ಹ್ಮ್
ಭಾರಿ ತೊಂದರೆಯಲ್ಲಿ ಮಾಡ್ತವ. ಜನ 150 ಜನ ಎಲ್ಲನೂ ಸಂತಿರ್ತಾರೆ. ಸತ್ತರ್ನ ಕರ್ಕೊಂಡು ತಗೊಂಡೋಗಿ JCB ದುಡ್ಡು ಕೊಟ್ಟು ಮನೆಯಿಂದಲೇ ಅವ್ರು ಒಪ್ಪ ಮಾಡಿಬಿಡ್ತಾರೆ. ನಮ್ಮನ್ನೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಚೆನ್ನಾಗಿ ನೋಡ್ಕೊಂಡಾರೆ, ಮೂರು ಊಟ ಹಾಕ್ತಾರೆ. ಭಾರಿ ತೊಂದರೆಯಲ್ಲಿ.
ಈ ವಯಸ್ಸಲ್ಲಿ ನೀ ಏನ್ ತಿಂತೀಯ?
ಏನ ಎಷ್ಟೇ ತಿನ್ಲಪ್ಪ, ಅದು ಕೊಡೋದು ಯಾರಪ್ಪ, ಅದನ್ನ ಹಾಕೋದು ಯಾರು?
ನೀ ಏನ್ ಕೆಲಸ ಮಾಡಕ್ ಆಗಲ್ಲ.
ಇಲ್ಲ, ಕಣ್ ಕಾಣಿಸಲ್ಲ.
ಈಗ 82?
ಹ್ಞೂ, ಇಲ್ಲ, 80 ಇನ್ನು ತುಂಬಿಲ್ಲ.
ಹಾ, ಇನ್ನೂ 80 ತುಂಬಿಲ್ಲ.
ಹಾಂ, ಒಂದು ವರ್ಷ.
ಸರಿ, ನಿಂಗೆ 80 ತುಂಬಿದಾಗ ಏನ್ ಆಸೆ?
ಸಾಯ ಆಸೆ ಈಗಲೇ.
ಯಾಕ ಸಾಯ್? ಓ, ಚೆನ್ನಾಗಿದ್ ನಾಗಣ್ಣ ಚೆನ್ನಾಗಿ ನೋಡ್ಕತ್ತಾರಲ್ಲ ನಿನ್ಗೆ.
ನೋಡ್ಕೊತಾರೆ.
ಇರೋ ದಿನ ನೆಮ್ಮದಿಯಾಗಿ ಇರು, ಮತ್ತೆ ಅದ್ಯಾಕೆ ಸಾಯ್ಬೇಕು?
ನಾವೆಲ್ಲ ಹುಟ್ಟ ಎಲ್ಲ ಬೆಳೆದು ಎಲ್ಲ ಸೇರ್ಬಿಟ್ಟು ಅವ್ರ ಕೈ ಅವ್ರ ಪಾದಕ್ಕೆ ಹೋಗಿ ನಾವು ಸೇರ್ಕೊಂಡಿದ್ವಿ.
ಏನಾಯ್ತು ಈಗ ನಿಂಗೆ? ತಪ್ಪೇನಾಯ್ತು ಈಗ?
ಚೆನ್ನಾಗಿ ನೋಡ್ಕೊಂಡದಪ್ಪ.
ಬಿಡು ಮತ್ತೆ. 80 ಆದ್ಮೇಲೆ ಹುಟ್ಟದಬ್ಬ ಮಾಡ್ಕೊ ಅವತ್ತು, ನಾನು ಬರ್ತೀನಿ.
ಹ್ಞೂ, ಬರಪ್ಪ.
ಕೇಕ್ ಕತ್ತರ್ಸೋಣ, ಕೇಕು ಕೇಕ್ ಕಟ್ ಮಾಡೋಣ ಅವತ್ತು 80ನೇ ವರ್ಷಕ್ಕೆ.
ಹ್ಞೂ ಹ್ಞೂ
ನಾನು ಬರ್ತೀನಿ, ಅವ್ರಿಗೆ ಹೇಳಿರ್ತೀನಿ, ಅಜ್ಜಿಗೆ 80 ಆದಾಗ ಹೇಳು ಬರ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕೆ ಸಾಯ್ಬೇಕು? ಎಂತೆಂಥ ಕಳ್ಳರು, ಕಿರಾತಕರು, ದರೋಡೆಕೋರರು ಎಲ್ಲ 96ರವರೆಗೂ ಬದುಕಿರ್ತಾರೆ.
ಅವ್ರು ಬದುಕಲಪ್ಪ.
ಯಾಕೆ?
ಅವರು
ಒಳ್ಳೆಯವ್ರ ಕಾಲ ಅಲ್ಲ ಇದು.
2 ವರ್ಷದಿಂದ ನಮ್ಮನ್ನು ಕಾಪಾಡ್ತಾರಲ್ಲ, ಅವ್ರ ಸಂತಾನ ಉದ್ಧಾರ ಆಗಿ ಬದುಕಪ್ಪ.
ಹೌದಾ? ಅವ್ರು ಚೆನ್ನಾಗಿರ್ಬೇಕಂಗಾರೆ.
ಅವ್ರು ಚೆನ್ನಾಗಿರು.
ಈಗ ಏನಕ್ಕೆ ಬಂದ್ರಿ ನೀವಿಬ್ರು ಇಲ್ಲಿ?
ನಾವು ನಮ್ಮ ಕಷ್ಟ ಕೈ ಹೇಳ್ಕೊಳಕ್ಕಪ್ಪ.
ಏನ್ ಕಷ್ಟ ಹೇಳಿ ಮತ್ತೆ
ಅದು ಹೇಳಾಯ್ತದ ನಮಗಿಲ್ಲ.
ಅಷ್ಟೇ. ನಾಗಣ್ಣ, ನೀವು ರಿಟೈರ್ ಆದ್ರಿ ಅಲ್ಲ?
ಇಲ್ಲ ಸರ್, ಇನ್ನು ಫೆಬ್ರವರಿ ರಿಟೈರ್ಡ್ ಸರ್.
ಓ, ಇನ್ನೂ ಆಗಿಲ್ವಾ? ಹ್ಞೂ, ನೀವೆಲ್ಲ ಸರ್ವೆ ಡಿಪಾರ್ಟ್ಮೆಂಟ್, ಅದು ಕಾಂಟ್ರಾಕ್ಟ್ ಅಲ್ಲ, ಅದು ಫುಲ್ ಸರ್ವಿಸ್ಸು.
ಹೌದು ಸರ್, ಸರ್. ಇಲ್ಲ ಸರ್, ಗೌರ್ಮೆಂಟ್ ಸರ್ವಿಸ್. ಹೌದು ಸರ್, ಹೌದು ಸರ್,
ನಾಳೆ ಫೆಬ್ರವರಿ ರಿಟೈರ್ಮೆಂಟಾ?
ಹೌದು ಸರ್, ಆಗುತ್ತೆ ಸರ್, ಆಗುತ್ತೆ ಸರ್.
60 ವರ್ಷ ಆಗತ್ತಾ ನಿಮಗೆ? ಅಫಿಷಿಯಲಿ ನೀವು ಅವ್ರ ಥರನೇ ಸೀನಿಯರ್ ಸಿಟಿಸನ್ ಆಗ್ತೀರಿ.
ಹೌದು ಸರ್.
ಹಾಂ, ಅದು ಯಾವಾಗಲೂ 7-8 ವರ್ಷದಿಂದ ಬಂದಾಗ ನಿಮಗೆ ನಮ್ಮಲ್ಲಿ ಪಬ್ಲಿಕ್ ಹೀರೋ ಆಗಿದ್ರಂತೆ.
10 ವರ್ಷ, 10 ವರ್ಷ ಪಬ್ಲಿಕ್ ಏರ್ ಆಗಿದೆ ಸರ್. ಪಬ್ಲಿಕ್ ಏರ್ ಆಂಬುಲೆನ್ಸ್.
ಅವಾಗ ಅದಕ್ಕೇನೋ ಒಂದು ವ್ಯಾನ್ ಸಿಕ್ತು, ಆಂಬುಲೆನ್ಸ್. ಇನ್ನೂ ಓಡ್ತಾ ಇದೆಯಾ?
ಹೌದು sir, CNC tours and ಸರ್ವಿಸ್ನವ್ರು ಕೊಟ್ಟಿದ್ದು ಸರ್.
ಹ್ಞೂ, ಇನ್ನೂ ಓಡ್ತಾ ಇದೆಯಾ?
ಅದೇ ನಿಮ್ಮ. ಹೌದು ಸರ್.
ಎಷ್ಟು ವರ್ಷ ಆಯಿತು?
10 ವರ್ಷ ಆಯ್ತು ಸರ್.
ಸರ್ಕಾರದವ್ರೆ ಕಿವುಡ್ರೆ ಕೇಳಿಸ್ಕೊಳ್ಳಿ, 10 ವರ್ಷ ನಮ್ಮಿಂದ, ಅಂದರೆ ನಾವು ಕೊಡ್ಸಿರೋದಲ್ಲ, ಯಾರೋ ಪಾಪ ನಾವು ಹೇಳಿದ್ವಿ ಅಂತಾನೋ ಅಥವಾ ನಮ್ಮಲ್ಲಿ ಪ್ರೋಗ್ರಾಮ್ ಬಂತು ಅಂತಾನೋ ಕೊಟ್ಟಿರ್ಬೇಕಷ್ಟೇ.
ಹೌದು ಸರ್,
ಅವ್ರ ಪಾಪ, ಅವ್ರು ದೊಡ್ಡವರು, ನಾವಲ್ಲ. 10 ವರ್ಷ ಅವ್ರು ಅದನ್ನು ಓಡಿಸ್ಕೊಂಡು ಇಟ್ಕೊಂಡಿದ್ದಾರೆ ಅಂತಂದ್ರೆ ಯೋಗ್ಯತೆ ಇಲ್ಲದೆ ಇರೋ ಸರ್ಕಾರಗಳು ವ್ಯವಸ್ಥೆನಲ್ಲಿ 3ನೇ ವರ್ಷಕ್ಕೆ ಆಂಬುಲೆನ್ಸ್ಗಳನ್ನ ಪಕ್ಕಕ್ಕೆ ತಳ್ಳಿರ್ತೀವಿ. ನೀವು ಲೆಕ್ಕ ಹಾಕೊಳ್ಳಿ, ಹೆಂಗ್ ಓಡಿಸಿರ್ಬೇಕು, ಹೆಂಗ್ ಇಟ್ಕೊಂಡಿರ್ಬೇಕು ಅವರು ಅಂತ. ಆಯ್ತು, ಈಗ ಏನಾಗ್ಬೇಕು ಮೇಡಮ್? ನೀವು ಅವಾಗ್ಲಿಂದನೂ ಅವ್ರ ಜೊತೆನೇ ಇದ್ದೀರಿ.
ಇದೆ.
ಇದೆಲ್ಲ ಊರಾಚೆ ಎಲ್ಲ ಒಂದ್ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಮಾಡಿದೀವಿ ಅಂತಲ್ವಾ ನೀವು ಅವಾಗ ನನ್ಗೆ ಹೇಳಿದ್ದು?
ಹೌದು ಸರ್. ಶ್ರವಣೇರಿ ಹತ್ರ ಸರ್, ಶ್ರವಣೇರಿ ಹತ್ರ ಮಾಡಿದ್ದು ಸರ್ ಅವಾಗ, ಶ್ರವಣ
ಹಾ,
ಬಾಡಿಗೆ
ಬೆಳಗೊಳದ ಹತ್ರ.
ಈಗ
ಈಗ ಚನ್ನಪಟ್ಟಣ ಟೌನಲ್ಲಿ ಮಾಡಿದ್ದು ಸರ್, ಬಾಡಿಗೆ ಜಾಗದಲ್ಲಿ.
ಯಾಕದು ಅಲ್ಲ, ಅಲ್ಲಿ
ಬಾಡಿಗೆ ಸರ್.
ಇಲ್ಲಿ ಖಾಲಿ ಮಾಡಿಸಿದ್ರು ಸರ್.
ಅದು ಅವ್ರ ಅಪ್ಪ ಮಕ್ಕಳೇನೋ ಜಗಳ ಮಾಡ್ಕೊಂಡು ಖಾಲಿ ಮಾಡಿಸಿದ್ರು ಸರ್ ಬಾಡಿಗೆ ಸುದ್ದಿಗೆ. 7,000 ಬಾಡಿಗೆ ಕೊಡ್ತದ್ದು ಮುಂಚೆ.
ಈಗ 150 ಜನ ಇದಾರ.
ಹೌದು ಸರ್,
ಹಾ, ಕಷ್ಟ ಆಗಲ್ವಾ?
ಹೌದು ಸರ್, ಕಷ್ಟ ಆಗುತ್ತೆ ಸರ್.
ಆಲ್ ರೈಟ್, ಈಗ ಇದಕ್ಕೆ ಇಷ್ಟು ವ್ಯವಸ್ಥೆ ಆದ್ರೆ ಈಗ ಸದ್ಯಕ್ಕೆ ಸಾಕಲ್ಲ?
ಹೌದು ಸರ್.
ಹಾ, don't worry. ಇನ್ನೂ ಸಹಿಸ್ಕೊಂಡಿದ್ದೀರಾ ಯಜಮಾನನ್ನ?
ಇನ್ನೇನು ಮಾಡೋದು ಸರ್?
ಈ ಹೆಣ್ಮಕ್ಳಿಗೆ ಕಾಲದಲ್ಲಿ ಮನೆ ನೋಡ್ಕೊಳ್ಳೋದೇ ಕಷ್ಟ, ಇನ್ನು ಅದರಲ್ಲಿ ಇದು ಬೇರೆ. ನಿಮ್ಮ ಮಕ್ಕಳು
ಸರ್ ಒಬ್ಬ ಮಗ ಸರ್, ಮಗಳು ಅದೇ ನೀವು ಬಂದಿದ್ದು ನಿಮ್ಮ ಕಾರ್ಯಕ್ರಮ ಬಂದಿದ್ಲು ಕೃಪಾ ಅಂತ, ಅವಳಿಗೂ ವರ್ಷದ ವೀರ ಮಹಿಳಾ ಅವಾರ್ಡ್ ಆಗಿದೆ ಸರ್. ಅವಳು ಸಮಾಜ ಸೇವೆ, ಮಗನು ಅನಾಥ ಬಾಡಿಗಳು ಇದು ಮಾಡೋದು. ನಮ್ಮಲ್ಲಿ ಸರ್ ಆಗಲೇ 850 ಜನ ಎಕ್ಸ್ಪೈರ್ಡ್ ಆಗ್ಯಾವ ಸರ್ ನಮ್ಮ Mathrubhumi ವೃದ್ಧಾಶ್ರಮದಲ್ಲಿ.
ಎಲ್ಲ ಸರ್, ಎಲ್ಲ ಬೆಳಗಾವಿ ಬಿಮ್ಸ್ ಹಾಸ್ಪಿಟ್ಲಿಂದ ಕಳಿಸಿದ್ರು, ಹಾಸನ ಆಸ್ಪತ್ರೆ, ಎಲ್ಲ ಕಡೆ
ಪುಕ್ಕಟೆ ಸಿಗ್ತಾರೆ ಅಂತ ಕಳಿಸ್ತಾರೆ. ಕಳಿಸದೆ ಏನ್ ಮಾಡ್ತಾರೆ? ತಾತನ ಮನೆ ಗಂಟೆನ ಹೋಗ್ಬೇಕು.
ಅರಸೀಕೆರೆ ಎಲ್ಲ ಕಡೆಯಲ್ಲೂ ಸೀರಿಯಸ್.
ಎಲ್ಲ ಕಡೆ ಕಳಿಸ್ತಾ ಇರ್ತಾರೆ ಸರ್.
ಕಳಿಸೋರೆಲ್ಲ ಇವತ್ತು ಯಾರ್ಯಾರು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಕಳಿಸಿರೋರು ಗಣಂದಾರಿ ವೀರಾದಿ ವೀರರು, ನೀವು ಸಪೋರ್ಟ್ ಮಾಡ್ರಿ. ಪುಕ್ಕಟೆ ಕಳಿಸ್ತಾ ಇರೋದು, ನಿಮ್ ತಾತನ ಮನೆ ಗಂಟೆನ ಹೋಗ್ಬೇಕು ಕಳ್ಸಕ್ಕೆ. ನಮ್ಮ ಕಿಮ್ಸ್ ಆಸ್ಪತ್ರೆ ಅಧ್ಯಕ್ಷರು ರಘು ಇದ್ದಾರೆ, ಅವ್ರ ಜೊತೆ ಮಾತಾಡೋದು ಏನು ಅಂತ ಮಾತಾಡೋಣ. ಮಿಕ್ಕಿದ್ದು ನಾವು ಬೇಕಾದ್ರೆ ಆಮೇಲೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ ಅದು. ನಮಸ್ಕಾರ ಸರ್, ನಾನು ರಂಗನಾಥ್ ಮಾತಾಡ್ತಾ ಇದ್ದೀನಿ. ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಇದನ್ನ ಹೇಳ್ತಿದ್ದೀನಿ ಅಂತ. ಎಲ್ಲರನ್ನೂ ತಗೊಂಡು ಯಾರನ್ನೂ ನೋಡ್ಕೊಳಕ್ಕಾಗದೇ ಇರೋ ಪರಿಸ್ಥಿತಿ ತಲುಪೋ ಬದಲು ನನ್ನ ಕೈಲಿ ಆಗಲ್ಲ ಅಂತ ಇನ್ನೆಲ್ಲಿಗಾದ್ರೂ ಒಪ್ಪಿಸ್ಕೊಳ್ಳಿ ನೀವು ಅವ್ರನ್ನ ಅಂತ ಹೇಳೋದು ಒಳ್ಳೇದಿನ ಮೇಲೆ. ಪೊಲೀಸ್ನವರು ಸರ್ಕಾರದವ್ರು ಕಳಿಸಿದ್ರೆ ನೀವು ಅದಕ್ಕೆ ದುಡ್ಡು ಕೊಟ್ಟರೆ ನಾನು ನೋಡ್ಕೋತೀನಿ, ನಂಗೆ ನೋಡ್ಕೊಳ್ಳೋದು ಕಷ್ಟ ಅಲ್ಲ, ನನ್ನ ಕೈಲಿ ನಿಭಾಯಿಸೋಕ್ಕಾಗಲ್ಲ ಇದನ್ನ ಅಂತ ಹೇಳಿ ಇನ್ಮೇಲೆ.
ಇಲ್ಲ ಸರ್, ನಾವು ಎಕ್ಸ್ಪೈರ್ಡ್ ಆದ್ರೆ ಗೌರ್ಮೆಂಟ್ ಆಸ್ಪತ್ರೆ ಬಾಡಿ ವಾಪಸ್ ತಗೊಂಡ್ರೆ ಬೆಸ್ಟ್ ಸರ್. ಗೌರ್ಮೆಂಟ್ ಆಸ್ಪತ್ರೆ ಕಳಿಸ್ತಾರೆ, ಬಾಡಿ ವಾಪಸ್ ತಗೊಳ್ಳಲ್ಲ. ಅವ್ರದ್ದು ಏನೋ ದಾಖಲೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಬಾಡಿ ಮಾತ್ರ ಜನಗಳನ್ನ ಅನ್ನು ಪೇಷಂಟ್ ಯಾರಿಲ್ಲ ನೋಡ್ಕೊಳ್ಳೋದಂತ ವಾರಕ್ಕೆ 2 ಜನ 3 ಜನ ಕಳಿಸ್ತಾ ಇರ್ತಾರೆ ಸರ್.
ತಗೋಬೇಡಿ ಇನ್ಮೇಲಿಂದ. ಇದು ಭಾಳ ಕಟ್ಟುನಿಟ್ಟಾಗಿ ಮಾಡಿ ಇನ್ಮೇಲೆ. ಇಲ್ಲದೇ ಇದ್ರೆ ನಿಮ್ಮ ಜೀವನಕ್ಕೆ ಇನ್ನೂ ಹಾಳು ಇದಾಗ್ಬಿಡುತ್ತೆ, ಕಷ್ಟಕ್ಕೆ ಬರುತ್ತದು.
ಸ್ವಲ್ಪ ದಿನಸಿ ಮಾಡಕ್ಕೆ
ಹಾಂ, ಮಾಡ್ಕೊಡ್ತೀನಿ. ಒಂದು 2 kg ಅಕ್ಕಿ, 3 kg ಬೇಳೆ.
ಅಲ್ಲಿಗೆ 150 ಜನಕ್ಕೂ ಒಂದೊಂದು ಅಗಲ ಇರ್ತಾರೆ.
ಹಾಂ, ಹಂಗಿರ್ತಾರ. ಮತ್ತೆ ಎಷ್ಟು ಕಳಿಸ್ಬೇಕು ಹೇಳು.
ಕಳಿಸಿ 150 ಜನಕ್ಕೆ ಏನು ಬೇಕು ಏನು ಬೇಡ ಕಳಿಸಿ.
ಹಾಂ, ದೀಪದಿಂದ ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು. ನಮ್ಮ ಕಿಮ್ಸ್ ಆಸ್ಪತ್ರೆ ಅಧ್ಯಕ್ಷರು ರಘು ಇದ್ದಾರೆ, ಅವ್ರ ಜೊತೆ ಮಾತಾಡೋದು ಏನು ಅಂತ ಮಾತಾಡೋಣ. ಮಿಕ್ಕಿದ್ದು ನಾವು ಬೇಕಾದ್ರೆ ಆಮೇಲೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ ಅದು. ನಮಸ್ಕಾರ ಸರ್, ನಾನು ರಂಗನಾಥ್ ಮಾತಾಡ್ತಾ ಇದ್ದೀನಿ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ ಸರ್, ತಾವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನಾನು ಚೆನ್ನಾಗಿದ್ದೀನಿ. ನಿಮ್ಮನ್ನ ನೋಡ್ತಾ ಇರ್ತೀನಿ ಸರ್, ಬಹಳ ಖುಷಿ ಸರ್ ನಮ್ಗೆ ನಿಮ್ಮ ಕಾರ್ಯಕ್ರಮ ನೋಡಿದಾಗ. ನಮ್ದು ಒಂದು ಏನಾರ ಸೇವೆ ಅಂತ ಬಂದ್ರೆ ಈ ಥರ ಬಂದಾಗ ನಮ್ಗೊಂದು ಬಹಳ ಹೆಮ್ಮೆ ಪಡುವಂತ ವಿಚಾರ ಸರ್.
ಈಗ ಅದಕ್ಕೆ ನಿಮ್ಮನ್ನು ಕರ್ಸ್ಕೊಂಡು ಟ್ಯಾಕ್ಸ್ ಹಾಕ್ತಿರೋದು ನಾನು.
ಟ್ಯಾಕ್ಸ್ ಏನಿಲ್ಲ ಸರ್, ನಮ್ಮ ಕರ್ತವ್ಯ ಸರ್ ಅದು.
ಇದು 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 this is called Ranga tax.
ಇಲ್ಲ ಸರ್, ನಮ್ಮ ಕರ್ತವ್ಯ ಸರ್ ಅದು, ಮಾಡಲೇಬೇಕು ಸರ್.
ಯಾರಿಗೂ ಪಾಲಿಟಿಷಿಯನ್ಸ್ಗೆ ಹೇಳ್ಬಿಡ್ಬೇಡಿ, ಹೊಸ ಟ್ಯಾಕ್ಸ್ ಅವರು ಮಾಡ್ಕೊಂಡ್ಬಿಡ್ತಾರೆ ಆಮೇಲೆ. ಅವ್ರು ನಂಬಕ್ಕಾಗಲ್ಲ ಈ ಕಾಲದಲ್ಲಿ.
ಹೌದು ಸರ್, ಹೌದು ಸರ್.
ಏನೇ ಇವ್ರಿಗೊಂದಷ್ಟು ಪಾತ್ರೆದು, ಆಹಾರ, ಬೆಡ್ಶೀಟ್ ಇದೆಲ್ಲ ಇದೆ, ದಿಂಬು ಮಂಚದ್ದೆಲ್ಲ, ಅದೆಲ್ಲ ನಾನೊಂದು ಪಟ್ಟಿ ಮಾಡ್ಕೋತೀನಿ.
ಸರ್ ಸರ್ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ. ಆಗ್ಬೋದು ಸರ್, ಆಗ್ಬೋದು.
ಅದು ಎಷ್ಟು ಬೇಕೋ ಅಷ್ಟು ಮಾಡಿಕೊಡೋಣ, ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡಿ, ಮಿಕ್ಕಿದ್ದು ನಾನು ನೋಡ್ಕೋತೀನಿ.
ನಾನು ಮಾಡ್ಕೊಡ್ತೀನಿ ಸರ್, ನೀವೇನು ಹೇಳ್ತೀರಾ ಮಾಡ್ಕೊಡ್ತೀನಿ.
ಓಕೆ, ಹಾಗಾದ್ರೆ Thanks Raghu ಅವರೇ, so nice of you, thank you.
Thank you sir, ನಮಸ್ತೆ Sir, thank you.
ನಾಗೇನ ಒಂದು ಕೆಲಸ ಮಾಡಿ. ಏನಮ್ಮ ಇನ್ನು ಬೇಜಾರಾಗಿಲ್ವಾ?
ಬೇಜಾರು ಆಗೈತೆ ಸರ್, ಏನು ಮಾಡೋದು ಸರ್.
ಹ್ಞೂ.
ಆಗಿದೆಯಾ?
ಈಗ ಒಂದು ಸಂಸಾರ ಅಂತ ಕಟ್ಕೊಬಿಟ್ಟಿದ್ದೀವಿ, ಅದನ್ನು ಬಿಡಂಗಿಲ್ಲ, ಏನಿಲ್ಲ, ಸಾಕ್ಕೊಂಡು ಹೋಯ್ತಾ ಇರ್ತದೆ.
ನೀವು ಶುರು ಮಾಡ್ಕೊಂಡಾಗ ಅನ್ಸಿತ್ತ ಹಿಂಗೆ ಆಗತ್ತಿದು ಸಿಗಾಕತ್ತೀನಿ?
ಇಲ್ಲ ಸರ್, ನಿಜ ಗೊತ್ತಿಲ್ಲ.
ಹಾಗೆ ನಾನು ಕೆಲಸ ಮಾಡಿ ಏನೇನು ಬೇಕೋ ಎಲ್ಲ ಲಿಸ್ಟ್ ಮಾಡ್ಕೊಳ್ಳಿ. ಮಂಚ, ಹಾಸಿಗೆ ಇದೆಲ್ಲ ಒಂದು ಲಿಸ್ಟ್ ಮಾಡ್ಕೊಂಬಿಡಿ. ಅದ್ರದ್ದು ವ್ಯವಸ್ಥೆನ ನಾನು ಮಾಡಿಸಿ ಅಲ್ಲಿ ತಲುಪಿಸ್ಕೊಡ್ತೀನಿ, ಗೊತ್ತಾಯ್ತಾ? ಈ ಆಹಾರ ಸಾಮಗ್ರಿ ಅಂತ ಇಲ್ಲಿ ಹೇಳ್ತಾರೆ, ಈಗ ದಿಂಬು, ಬೆಡ್ಶೀಟು ಅದೆಲ್ಲ ಒಂದರಲ್ಲೇ ಬರುತ್ತದೆ, ಹಾಸಿಗೆ ಅದೆಲ್ಲ ಒಂದರಲ್ಲೇ ಬರುತ್ತದಲ್ಲ, ಸಮಸ್ಯೆ ಅಲ್ಲ ಅದು.
ಹೌದು ಸರ್.
ಅದು ಬಿಟ್ಟು ನೀವು ಆಹಾರ ಸಾಮಗ್ರಿ ಅದು ಅಡುಗೆ ಪಾತ್ರೆ ಅಂತ ಹೇಳ್ತೀರಿ, ಅದು ಅಷ್ಟೇ ಲಿಸ್ಟ್ ಮಾಡಿರಿ, ಅದೇನೇನು ಬೇಕೋ ಹಾಕ್ಕೊಳ್ಳಿ, ಆಮೇಲೆ ನಾನು ಮಾಡಿಸ್ಕೊಡ್ತೀನಿ ಅದನ್ನ. ಯಾರ ಸಾಮಗ್ರಿ ಅಂತಿದ್ದಾರೆ ಅದನ್ನು ನಾನು ಪರ್ಮನೆಂಟ್ಲಿ ಹೀಗೆ ಮಾಡಿಸ್ತೀನಿ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಈಗ ಸದ್ಯಕ್ಕಾಗೋದೇನಿದೆ ಅದನ್ನು ಮಾತಾಡಿರ್ತೀನಿ ಅವ್ರ ಜೊತೆ, ಗೊತ್ತಾಯ್ತಾ?
ಸರಿ.
ಈಗ ನಂದು ರಿಕ್ವೆಸ್ಟ್ ಏನು ಈ ಪ್ರೋಗ್ರಾಮ್ ಮೂಲಕ ಅಂತಂದರೆ, ಮಾನ ಮರ್ಯಾದೆ ನ್ಯಾಯ ಧರ್ಮ ಅನ್ನೋದು ಯಾರಿಗಾರು ಇದ್ದರೆ ಪರ್ಟಿಕ್ಯುಲರ್ಲಿ ಈ ಆಶ್ರಮಕ್ಕೆ ಜನನ್ನ ಕಳಿಸಿರೋರ್ಗಳಿಗೆ ನಾನು ಹೇಳ್ತಿರೋದು, ಕನಿಷ್ಠ ತಿಂಗಳಿಗೆ ನೀವು ಕಳಿಸಿರೋ ವ್ಯಕ್ತಿಗಾದರೂ ಊಟ ಮಾಡೋ ಥರ ಒಂದು ದುಡ್ಡು ಕಳಿಸಿ. ನೀವು ಬೇರೆಯವರು ಕಳಿಸ್ಬೇಡಿ. ನಾನೊಬ್ಬರನ್ನ ಕಳಿಸಿದ್ದೆ, ಈಗ ಒಬ್ಬರು ಊಟದ ದುಡ್ಡಾದ್ರು ನಾನು ಕಳಿಸ್ಕೊಡ್ತೀನಪ್ಪ ಅಂತ ಕಳಿಸ್ಕೊಡಿ ಯಾರಾದ್ರೂ. ಇಲ್ಲ ನಮಗೆ ಭಾಳ ಮೂವಾಯಿತು, ಇದರಿಂದ ನಾವು ಸಹಾಯ ಮಾಡ್ತೀವಿ ಅಂತಿದ್ದವ್ರು ಮಾಡ್ಕೊಳ್ಳಿ. ಬೇರೆಯವ್ರಿಗೆ ನಾನು ಇವ್ರಿಗೆ ಹೇಳ್ತಿರೋದು, ಕಳಿಸೋದೆಷ್ಟು ಸುಲಭ, ನಿಮ್ಮಲ್ಲೇ ಇಟ್ಕೊಳ್ಳಿ, ಗೊತ್ತಾಗತ್ತವಾಗ ಏನು ಅಂತ ಕಷ್ಟ. ನಾನು ಅಷ್ಟು ಮಾಡಿಸ್ತೀನಿ.
ಇಲ್ಲ ಸರ್, ನಮ್ಮಲ್ಲಿ ಮಾನಸಿಕ ಅಸ್ವಸ್ಥತೆ ಜಾಸ್ತಿ ಸರ್, ತುಂಬ ಇದ್ದಾರೆ. ಅವರಿಗೆ ಮಾತ್ರೆಗಳು ಕೊಡ್ತಾ ಇಲ್ಲ ಸರ್. ಅವ್ರದ್ದು ಆಧಾರ್ ಕಾರ್ಡ್ ಇರಲ್ಲ. ಈಗ ರಸ್ತೆ ಬದಿಯಲ್ಲಿ ಯಾರೇ ಹೋಯ್ತಾದ್ರೂ ಕರ್ಕೊಂಡು ಹೋಗ್ತೀವಿ ಸರ್. ನಮ್ಮಲ್ಲಿ ಈಗ ಸಾವಿರಾರು ಜನ ಆಧಾರ್ ಆಗಲ್ಲ ಸರ್.
ಆಧಾರ್ ಮಾಡ್ಸೋಕ್ಕಾಗಲ್ವಾ?
ಅದು ಯಾರ್ದು ಎಲ್ಲ ಮುಂಚೆ ಆಧಾರ್ ಆಗಿರುತ್ತೆ, ಯಾವುದೋ ತಮಿಳ್ನಾಡಿಂದ ಬಂದಿರ್ತಾರೆ, ಆಂಧ್ರ ಪ್ರದೇಶದಿಂದ ಬಂದಿರ್ತಾರೆ, ಉತ್ತರ ಪ್ರದೇಶ ರೋಡಲ್ಲಿ ಬಂದ್ಬಿಡ್ತಾರೆ ಸರ್. ರೈಲ್ ಆಗಿರೋದ್ರಿಂದ ಇವಾಗ ರೋಡಲ್ಲಿ ತಂದರೆ ನಿನ್ನೆ ಏನು ಸರ್, ರಾತ್ರಿ 10-12 ಗಂಟೆ ರಾತ್ರಿ ಫೋನ್ ಮಾಡ್ಯಾರೆ, ನಮ್ಮ ಒಳೇಶ್ಪುರದಿಂದ ಅಲ್ಲಿ ಯಾರೋ ರೈಲಲ್ಲಿ ಒಂದು ಅಜ್ಜಿ ಬಿಟ್ಬಿಟ್ಟು ಹೋಗ್ಯಾರೆ ಅಂತ ರೈಲ್ವೆ ಸ್ಟೇಷನ್ ಮಾಸ್ಟ್ರು. ರಾತ್ರಿ 12 ಗಂಟೆ ರಾತ್ರಿ ಕರ್ಕೊಬರ್ತೀವಿ ಸರ್, ಹೋಗಿ ಫೋನ್ ಮಾಡ್ತಾರೆ.
ನೀವು ನಂಬರನ್ನು ಒಂಚೂರು ಲಿಮಿಟ್ ಮಾಡ್ಕೋಬೇಕು ಇನ್ಮೇಲೆ ಮುಂದಕ್ಕೆ ಹೋಗ್ತಾ ಹೋಗ್ತಾ. ಇಷ್ಟ್ರ ಮೇಲೆ ನನ್ನ ಕೈಲಿನ ಆಗ್ಲಿಕ್ಕಿಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಇದನ್ನು ಹೇಳ್ತಿದ್ದೀನಿ ಅಂತ.
ಇಲ್ಲ ಸರ್.
ಎಲ್ಲರನ್ನೂ ತಗೊಂಡು ಯಾರನ್ನೂ ನೋಡ್ಕೊಳಕ್ಕಾಗದೇ ಇರೋ ಪರಿಸ್ಥಿತಿ ತಲುಪೋ ಬದಲು ನನ್ನ ಕೈಲಿ ಆಗಲ್ಲ ಅಂತ ಇನ್ನೆಲ್ಲಿಗಾದ್ರೂ ಒಪ್ಪಿಸ್ಕೊಳ್ಳಿ ನೀವು ಅವ್ರನ್ನ ಅಂತ ಹೇಳೋದು ಒಳ್ಳೇದಿನ ಮೇಲೆ.
ಸಾಮಾನ್ಯವಾಗಿ ಸರ್ ಬೇರೆ ಆಶ್ರಮದಲ್ಲಿ ಅವ್ರದ್ದು ಆಧಾರ್ ಕಾರ್ಡು ಇಲ್ಲಾಂದ್ರೆ ಯಾರು ಸೇರ್ಸ್ಕೊತಲ್ಲ ಸರ್. ತುಂಬ ನಮ್ಮ ಹಾಸನಲ್ಲಿ 5 ಆಶ್ರಮ ಇದ್ದಾವೆ, ಯಾರು ಸೇರ್ಸ್ಕೊಳ್ಳಲ್ಲ. ಎಲ್ಲ ನಗಣ, ನಿಮ್ಮ ಆಶ್ರಮ ನಗಣ ಒಂದಿದೆ ರೋಡಲ್ಲಿಂದ.
ಆಯ್ತು, ಅವ್ರು ಹೇಳೋದು ಸುಲಭ ಹೇಳ್ತಾರೆ, ಹೇಳಿದ್ದ ಗಿರಾಕಿಗೆ ನಾನು ಹೇಳಿದ್ದನ್ನು ಹೇಳಿ ಅಂತಾರೆ, ರೆಕಾರ್ಡ್ ಮಾಡಿ ಮೊಬೈಲಲ್ಲಿ ತೋರಿಸಿ.
ಹೌದು ಸರ್, ಹೌದು ಸರ್. ಏನು ಸರ್?
ಕಳಿಸೋರು ಪುಕ್ಕಟ್ಟೆ ಯಾರ್ಯಾರು ಕಳಿಸ್ತಾ ಇದ್ದೀರಿ, if you cannot support, ಕಳ್ಸಕ್ಕೆ ನೀವು ಒಬ್ಬರೇ ಬೇಕಾ ಇಲ್ಲಿ? ಯಾರ್ಯಾರು ಮಾಡಬೇಕು ಅಂತ ತಂದಿಲ್ಲಿ ಬಿಡಕ್ಕೆ ಮಹಾನ್ ಭೂತಿಗಳು ಪ್ರಭೂತಿಗಳು ಬಂದು ಬಿಡ್ತಿದ್ದಾರೆ, ಅವ್ರವ್ರೇ ಅದಕ್ಕೆ ದುಡ್ಡು ಕಟ್ಟಲಿ. ಹಂಗಾರೆ ಪೊಲೀಸ್ನವರು ಸರ್ಕಾರದವ್ರು ಕಳಿಸಿದ್ರೆ ನೀವು ಅದಕ್ಕೆ ದುಡ್ಡು ಕೊಟ್ಟರೆ ನಾನು ನೋಡ್ಕೋತೀನಿ, ನಂಗೆ ನೋಡ್ಕೊಳ್ಳೋದು ಕಷ್ಟ ಅಲ್ಲ, ನನ್ನ ಕೈ ನಿಭಾಯಿಸೋಕ್ಕಾಗಲ್ಲ ಇದನ್ನ ಅಂತ ಹೇಳಿ ಇನ್ಮೇಲೆ
ಇಲ್ಲ ಸರ್, ನಾವು ಎಕ್ಸ್ಪೈರ್ಡ್ ಆದ್ರೆ ಗೌರ್ಮೆಂಟ್ ಆಸ್ಪತ್ರೆಲಿ ಬಾಡಿ ವಾಪಸ್ ತಗೊಂಡ್ರೆ ಬೆಸ್ಟ್ ಸರ್. ಗೌರ್ಮೆಂಟ್ ಆಸ್ಪತ್ರೆ ಕಳಿಸ್ತಾರೆ, ಬಾಡಿ ವಾಪಸ್ ತಗೊಳ್ಳಲ್ಲ. ಅವ್ರದ್ದು ಏನೋ ದಾಖಲೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಬಾಡಿ ಮಾತ್ರ ಜನಗಳನ್ನ ಅನ್ನೋ ಪೇಷಂಟ್ ಯಾರಿಲ್ಲ ನೋಡ್ಕೊಳ್ಳೋರಂತ ವಾರಕ್ಕೆ 2 ಜನ 3 ಜನ ಕಳಿಸ್ತಾ ಇರ್ತಾರೆ ಸರ್.
ತಗೋಬೇಡಿ ಇನ್ಮೇಲಿಂದ.
ಇನ್ಮೇಲಿಂದ ತಗೋಬೇಡಿ, ಹೇಳ್ತೀನಿ ನಾನು.
ಅವ್ರು ಕಳಿಸ್ಬೇಕಾದ್ರೆ ಆಧಾರ್ ಕಾರ್ಡ್, ನಾವು ಕಳಿಸ್ಬೇಕಾದ್ರೆ ಆಧಾರ್ ಕಾರ್ಡು, ಅವ್ರದ್ದು ಇದು ಈ ವಿಳಾಸ ಎಲ್ಲ ಕೊಡಬೇಕು ಸರ್. ನಾವೇನಾರ ಅವ್ರು ಏನಾರು ಕಳ್ಸೋದು ಏನೂ ಇಲ್ಲ, ಬರೀ ನಮ್ಮ ತಲೆ ಸೀಲು ಸೈನ್ ಹಾಕಿಸ್ಕೊಂಡು ಹೋಗ್ತಾರೆ ಸರ್.
ತಗೋಬೇಡಿ, ತಗೋಬೇಡಿ, ತಗೋಬೇಡಿ. ನೀವು ಆಧಾರ್ ಕಾರ್ಡ್ ಕೊಡಿ ಅಂತಲೇ ಕೇಳಿ, ಕೊಟ್ಟರೆ ತಗೋತೀನಿ. ಇದು ಭಾಳ ಕಟ್ಟುನಿಟ್ಟಾಗಿ ಮಾಡಿ ಇನ್ಮೇಲೆ, ಇಲ್ಲದೇ ಇದ್ರೆ ನಿಮ್ಮ ಜೀವನಕ್ಕೆ ಇನ್ನೂ ಹಾಳು ಇದಾಗ್ಬಿಡುತ್ತೆ, ಕಷ್ಟಕ್ಕೆ ಬರುತ್ತೆ ಅದು. ಈಗ ಏನು ವ್ಯವಸ್ಥೆ ಬೇಕೋ ಅಷ್ಟನ್ನು ಮಾಡಿಸ್ಕೊಡ್ತೀನಿ, ಅರ್ಥ ಆಯ್ತಾ?
ಸ್ವಲ್ಪ ದಿನಸಿ ಮಾಡೋಕ್ಕೆ.
ಹಾಂ, ಮಾಡ್ಕೊಡ್ತೀನಿ. ಆಯಿತು. 1-2 kg ಅಕ್ಕಿ ಕಳಿಸ್ಲಾ? 1-2 kg ಅಕ್ಕಿ, 3 kg ಬೇಳೆ.
ಅಲ್ಲಿಗೆ 150 ಜನಕ್ಕೂ ಒಂದೊಂದು ಅಗಲ ಇರ್ತೀನಿ ಇರ್ತಾರೆ.
ಹಾಂ, ಹಂಗಿರ್ತಾರ. ಮತ್ತೆ ಎಷ್ಟು ಕಳಿಸ್ಬೇಕು ಹೇಳು?
ಕಳಿಸಿ 150 ಜನಕ್ಕೆ ಏನು ಬೇಕು ಏನು ಬೇಡ ಕಳಿಸಿ.
ಹಾಂ, ಪ್ರತಿ ತಿಂಗಳಾಗಲ್ಲ ನನ್ನ ಕೈಲಿ, ಒಂದು ತಿಂಗಳು ಕಳಿಸ್ಬೋದೇನೋ.
ಅದು ಹೆಂಗೆ ಒಂದು ತಿಂಗಳು ತಿಂತೀವಿ.
ಆಮೇಲೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಗೌರ್ನಮೆಂಟಾ?
ಆಮೇಲೆ ಗೌರ್ಮೆಂಟ್
ನಾನೇನು ನಾಗಣ್ಣನ ಕಂಡು ಕಂಡಿದ್ದನ್ನೆಲ್ಲ ತಗೊಳಕ್ಕೆ ಕೈಗಿಲ್ಲಿ?
ಸರ್ಕಾರ ಸರ್ಕಾರ
ನನ್ನ ಕೈಲಾಗಿದ್ದಷ್ಟನ್ನು ಕಳಿಸ್ಕೊಡ್ತೀನಿ.
ಅದೇ ಕಳಿಸ್ಕೊಡೋದು.
ಹ್ಞೂ, ಆಯಿತು, ಕಳಿಸ್ತೀನಿ, ವ್ಯವಸ್ಥೆ ಮಾಡಿಸ್ಕೊಡೋಣ.
ಆಯ್ತು ಸರ್,
ನಂಬರ್ನ ಲಿಮಿಟ್ ಮಾಡಿ.
ಆಯ್ತು.
ಇನ್ಮೇಲೆ ಸರ್ಕಾರದವ್ರು ಕಳಿಸಿದ್ರೆ ನಾವು ತಗೊಳ್ಳಲ್ಲ. ನೀವು ಹೆಂಗೆ ಆಧಾರ್ ಕೇಳ್ತೀರೋ ನಮಗೂ ಆಧಾರ್ ಕೊಡಿ.
ಹ್ಞೂ, ನಾನು ಅದನ್ನೇ ಸರ್. ಈಗ ಏನು ಗೊತ್ತಾ ಸರ್,
ಅವ್ರು ಹೇಳ್ತಿರೋದು ಸರಿ ಇದೆ ಮೇಡಮು, ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಮಾಡದೇ ಇದ್ರೆ ಹಣೆ ಬರಹ ಇದನ್ನು ಅನುಭವಿಸ್ತೀರಿ ನಾಳೆ. ನೀವಿಬ್ಬರು ಫುಟ್ಪಾತಿಗೆ ಬಂದರೆ ನೋಡ್ಕೊಳಕ್ಕೆ ಈ ಪ್ರಪಂಚದಲ್ಲಿ ಯಾರು ಬರಲ್ಲ, ಜ್ಞಾಪಕ ಇಟ್ಕೊಳ್ಳಿ.
ಹೇಳಿ ಹಂಗಂತ ಹೇಳಿ ಬೋರ್ಡಲ್ಲಿ ಹುಚ್ಚು ಬಂದು ಕುಣಿತಾ ಇರಲಿ, ಅವ್ರನ್ನು ತಂದು ಆಂಬುಲೆನ್ಸ್ ತಗೊಂಡೋಗಿ
ಅವ್ರು ಹೇಳ್ತಿರೋದು ಸರಿ ಇದೆ ಅಜ್ಜಿ, ಅವ್ರು ಹೇಳೋದು ಸರಿ ಇದೆ, ಅದನ್ನು ಫಾಲೋ ಮಾಡಿ.
ತಗೊಬರ್ತದೆ.
ಇಷ್ಟರ ಮೇಲೆ ನಿಮ್ಮ ಇಷ್ಟ, ನಿಮ್ಮ ಇಷ್ಟ ಬಂದ ನೀವು ಕೇಳದೇ ಇದ್ರೆ ಅನುಭವಿಸ್ಕೊಳ್ಳಿ.
ಎಷ್ಟು ಹೇಳಿದ್ರು ಕೇಳಲ್ಲ ಸರ್ ಅವರು.
ನಾಳೆ ನೀವು ಫುಟ್ಪಾತಿಗೆ ಬಂದರೆ ಯಾವನೂ ಬರಲ್ಲ, ನನಗೆ ಬರ್ಕೊಟ್ಟಿದ್ದೀನಿ, ಈಗಲೇ ಬರ್ಕೊಟ್ಬಿಟ್ಟಿದ್ದೀನಿ ನಿಮಗೆ ಬೇಕಾದ್ರೆ. ಒಂದು ವಿರಾಮ, ವಾಪಸ್ ಬರ್ತೀನಿ. Thanks ಬಂದು.
ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು.